appu ಸರ್ನ ಮೀಟಾಗಿದ್ದು appu ಸಿನಿಮಾದಲ್ಲೇ. appu ಸಿನಿಮಾದಲ್ಲಿ ನಾನು ಆವಾಗ ಫೈಟರ್ಸಾಗಿ ಅವ್ರ ಜೊತೆ ನಾನು ಒಂದು ಫೈಟ್ ಮಾಡಿದೆ ಕಾಲೇಜ್ ಫೈಟಲ್ಲಿ. ಆಗ appu ಸಾರುಗೆ ನಾವು ಅಂದರೆ ಅವ್ರ ಜೊತೆ ನಾವು ಮಾಡ್ತೀವಿ ಅಂದರೆ ತುಂಬ ಖುಷಿ ನಮಗೆ. ನಾವು ತುಂಬ ಸ್ಪೀಡಾಗಿದ್ದು, ಜಿಮ್ನಾಸ್ಟಿಕ್ ಪ್ಲೇಯರ್ಗಳು ನಾವು. ಏನು ಹೇಳ್ತಾರೆ ಎಲ್ಲದು ಟಕ್ ಟಕ್ ಅಂತ ಮಾಡ್ತಾಯಿದ್ದು. ಅವಾಗ ಅವ್ರು ಕೇಳ್ತಾಯಿದ್ರು, ಯಾವೂರು ಹಂಗೆ ಹಿಂಗೆ ಅಂತೆಲ್ಲ ಕೇಳ್ತಾಯಿದ್ರು. ಆವಾಗ ನಾನು ಅಂದೆ, ಅಣ್ಣ ನಿಮ್ಮೂರ ಪಕ್ಕದಲ್ಲೇ, ನಾವು ಕೊಳ್ಳೇಗಾಲ ನಮ್ಮ ತಂದೆಯವರು ಈ ಥರ ಅಂತ ಹೇಳಿದೆ. ಹೌದಾ, ಓ ನಮ್ಮವರು ಹಂಗೆ ಹಿಂಗೆ ಅಂದ್ಬಿಟ್ಟು ತುಂಬ ಖುಷಿಯಾಗಿ ಪಟ್ಟವರು. ಬಟ್ ಅವ್ರ ಜೊತೆ ನಾನು ವರ್ಕ್ ಮಾಡಿದ್ದು appu ಸಿನಿಮಾದಲ್ಲಿ ತುಂಬ ಖುಷಿ ಪಡ್ತು. ಅವರಲ್ಲಿ ಪ್ರತಿಯೊಂದು ಮಾಡೋರು. ಅವರು ಯಾವುದೂ ಡೂಪ್ ಬಳಸ್ತಾ ಇರಲಿಲ್ಲ. ಇದುವರೆಗೂ ನಾನು ಯಾವುದು ಡೂಪು ಅನ್ನೋದು ಬಳಸ್ತಾ ಇಲ್ಲ, ಎಲ್ಲ ಓನಾಗಿ ಪ್ರತಿಯೊಂದು ಮಾಡ್ತಾಯಿದ್ರು. ಆಮೇಲೆ ನಮಗೆ ತುಂಬ ಖುಷಿಯಾಗೋದು, ಏನು ಕಂಫರ್ಟಬಲ್ ಅಪ್ಪ ಫೈಟ್ಸು, ಏನೇ ಹೇಳಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಅಷ್ಟು ತುಂಬ ಕಂಫರ್ಟಬಲು, ತುಂಬ ಇಷ್ಟವಾಗ್ಬಿಡ್ತಾಯಿತ್ತು. ಅವರು ಏನೇ ಕಂಪೋಸ್ ಮಾಡಿರಲಿ ಯಾವುದನ್ನು ಕೂಡ ಇದಾಗಲ್ಲ, ಇದಕ್ಕೆ ನನಗಾಗಲ್ಲ ಅನ್ನೋ ಥರ ಮಾತೇನೇ ಇರಲಿಲ್ಲ ಅವರದ್ದು. ಫಸ್ಟ್ನೇ ಸಿನಿಮಾ ನಾನು ಫೈಟ್ ಮಾಸ್ಟ್ರಾಗಿ ಮಾಡಿದ್ದು ಬಿಂದಾಸ್ ಅಂತ. ಬಿಂದಾಸಲ್ಲಿ ಈ ಒಂದು ಜಿಮ್ ಫೈಟ್ಸ್ ಇದೆ. ಜಿಮ್ ಫೈಟಲ್ಲಿ ಎಲ್ಲ ಟಚ್ ಆಗುತ್ತೆ. ಆ ಫೈಟು ನೋಡಿ ತುಂಬ ನ್ಯಾಚುರಲಿಟಿ, ತುಂಬ ರಿಯಲಿಸ್ಟಿಕ್ಕಾಗಿ. ಪಾಪ ಫೈಟರ್ಸ್ಗೆ ಟಚ್ ಮಾಡಬೇಕು ಅಂದಾಗ ಅವಾಗ ಪಾಪ ಅವರು ಟಚ್ ಮಾಡೋಕ್ಕೆ ಹೆಂಗೆ ಅಂತ ಇದ್ರು. ಅದು ಇದು ಕೆಲಸ ಅಲ್ವಾ ಅಂದ್ಬಿಟ್ಟು ಪಾಪ ಅವ್ರು ಇದು ಮಾಡಿ ಪಾಪ ಫೈಟರ್ಸ್ಗೆ ಏನು ಬಿದ್ದರೆ ಸಾರಿ ಹೆಂಗೆ ಹೆಂಗೆ ಅಂತ ಎಲ್ಲ ಥರ ಇದು ಮಾಡೋರು. ಅದು ಮತ್ತು ಥಿಯೇಟ್ರ್ ಫೈಟ್ಸು ಅದೆಲ್ಲ ಬಿಂದಾಸಲ್ಲಿ ನಾನು ಮಾಡಿದೆ. ಅವರು ಹೇಳ್ತಾಯಿದ್ರು, ಅಣ್ಣ ನನಗೆ ಜಿಮ್ ಫೈಟು ತುಂಬ ಇಷ್ಟ ಅಣ್ಣ ಅಂತ ಅಂತಿದ್ರು ಬಿಂದಾಸಲ್ಲಿ. ನನಗೆ ತುಂಬ ಖುಷಿ ಪಡ್ತು. ಆಮೇಲೆ ಹಂಗೇ ಇದು ಯಾವುದು ಜಾಕಿ ಫಿಲಮಲ್ಲಿ, ಜಾಕಿ ಸಿನಿಮಾದಲ್ಲಿ ಫೈರ್ ಫೈಟು ನೀವು ನೋಡ್ತೀರ, ಫೈರ್ ಫೈಟು ತುಂಬ ರಿಸ್ಕಿ ಶಾಟ್ಸ್ಗಳಲ್ಲಿ ಎಲ್ಲ ಡೈರೆಕ್ಟಾಗಿ ಬೆಂಕಿಗಳನ್ನ ಹೊಡೀತಾರೆ. ಅದು ಅಟ್ ಎ ಟೈಮ್ ಒಂದು ಸರಿ 3 ಜನ ಹೊಡೆದ್ರು, ಫುಲ್ ಬೆಂಕಿಲೆಲ್ಲ ಹತ್ಕೋತು, ಉಬ್ಬು ಗಿಬ್ಬು ಇದೆಲ್ಲ ಹತ್ಕೋತು. ಅವಾಗ ಏನಾಯ್ತು ಎಲ್ಲ ಹೊಡೆದ್ರು. ಹೋದಾಗ ಹಂಗೆ ಹಿಂಗೆ ಅಂತ ಇದು ನೋಡಿದ್ರು, ಎಲ್ಲ ಸ್ಮೆಲ್ ಬರೋದು, ಪಾಪ ಏರ್ಸ್ ಎಲ್ಲ ಸುಟ್ಟಾಗಿದ್ದು. ಪಾಪ ಅವ್ರಿಗೆ ಇದು ಉಬ್ಬು ಮತ್ತು ಕೈ ಮತ್ತು ಕೂದಲೆಲ್ಲ ಒಂದು ಸ್ವಲ್ಪ ಇತ್ತು. ಆಗ ಸ್ವಲ್ಪ ಹೊತ್ತಲ್ಲಿ ಅವರು ಏ ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ ಅಂದ್ಬಿಟ್ಟು ಆಮೇಲೆ ಶಾರ್ಟ್ ನೋಡ್ಬಿಟ್ಟು ತುಂಬ ಖುಷಿ ಪಡ್ತಾಯಿದ್ರು. ಓಯ್ ಸಕ್ಕತ್ತಾಗಿ ಬಂದಿದೆ ಹಿಂಗೆ ಹಿಂಗೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಅಂತ ಮತ್ತೆ ಮಾಡಿದ್ರು ಅದನ್ನು ಫೈಟ್ನ. ಮತ್ತು ಒಂದು ವಿಸಲ್ ಹೊಡ್ಕೊಂಡು ಬರೋ ಫೈಟ್ಸು ಅಷ್ಟೇ, ತುಂಬ ಚಿಕ್ಕ ಫೈಟು. ಆ ಚಿಕ್ಕ ಫೈಟ್ನ ತುಂಬ ಎಂಜಾಯ್ ಮಾಡೋರು. ಅಂದರೆ ಆ ಬೀರು ಬಾಟ್ಲುಗಳಲ್ಲೆಲ್ಲ ಟಾಪ್ ಟಾಪ್ ಅಂದಂಗೆ ಹೊಡೆಯೋದು, ಹಂಗೆ ಹೊಡೆಯೋದು ಅಂತ ಒಂದು ತುಂಬ ನ್ಯಾಚುರಲಾಗಿ ತಗೋಟೆ.